ನಮಸ್ಕಾರ ರೀ ರೈತರ, ನಾವಿಂದ ಮಗಲ ಹರಿಯತ್ತೇವ್ರಿ. ಮಗಲ ಯಾಕೆ ಹರಿಯತ್ತೇವೆ ಅಂದ್ರೆ ಕಬ್ಬ ಎರಡನೇ ಕುಳಿದೆ, ಅದಕ್ಕೆ ಮಗಲ ಹರಿಯತ್ತ ನೋಡ್ರಿ. ಇದಕ್ಕೆ ಎರಡು ನಾಲ್ಕು ಚೀಲ ಡೋಸ್ ಹೋದ್ರಿ. ಏನೇನು ಹಾಕಿವಿ ಅಂದ್ರೆ ರೀ, ಒಂದು ದಾಸ ವಿಸ, ಒಂದು ಸಿಂಗಲ್ ಸ್ಪೋರ್ಟ, ಒಂದು ಯೂರಿಯಾ, ಒಂದು ಪೊಟ್ಯಾಶಿ, ಇಷ್ಟು ಓದಿದ್ದೇವೆ. ಈ ಥರ ಗಳೆ ಮಗಲ ಹರಿತಿದ್ದೇವೆ ನೋಡಿ. ನೋಡಿ, ಈ ಥರ ಕಬ್ಬಿದೆ. ಇವರು ಅಣ್ಣವಳ ಟ್ರ್ಯಾಕ್ಟರ್ ಇದೆ ನೋಡಿ. ಈ ಥರ ಮಗಲ ಹರಿಯುತ್ತಿದೆ. ಅಲ್ಲಿ ಹಿಂದೊಂದು ನಮ್ಮ ಬೆಳ್ಳಕ್ಕಿ ಬಂದಿದೆ ನೋಡಿ. ಈ ಬೆಳಕಿ ನೋಡೋಕೆ ಏನು ಎಷ್ಟು ಬಾರಿ ಕಾಣ್ತೈತೆ ನೋಡ್ರಿ. ನೋಡ್ರಿ, ಈ ಥರ ಮಗಲ ಹರಿದಾಗ್ತದೆ. ಇನ್ನ ರೇಜರ್ ಹಾಕೋದು ತೋರಿಸ್ತಂತಂದ್ರಿ. ತಗ ಬೋದ ಹೆಸ್ರಿ. ಈಗ ಸಾಲ ಸಾಲ ನೋಡ್ರಿ, ಸಾಲ ಯಾಕಂತ ಹಿಂಗೆ ಆದೈತಿ ನೋಡ್ರಿ. ಈ ಥರ ಆದೈತಿ ನೋಡಿ, ಈ ಥರ ಆದಾಗಿದೆ. ಈಗ ಬೋಧ ಏರ್ಸ್ರಿ ಟೈಪ, ಈ ಟೈಪ ಸಾಲ ಬಿಟ್ಟಾತ್ರಿ. ಇನ್ನು ಕಬ್ಬ ಹೊಡ್ತಾಗ್ತದೆ. ಈ ಥರ ಕಬ್ಬು ಬಂದಿದೆ, ಹೆವಿ ಹೊಡೆತಾಗ್ತದೆ ಮತ್ತು ಒಳ್ಳೆಯದಾಗ್ತದೆ, ರೈತರಿಗೆ ಅನುಕೂಲ ಆಗುತ್ತದೆ. ನಮಸ್ಕಾರ ರೈತರೇ.